ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ರಕ್ಷಾ ಸುಚಿರ ಕ್ರಿಯೇಷನ್ಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವರ್ಕ್ ಸ್ಯಾರಿಯಲ್ಲಿ ಹೇಗೆ ಲಕ್ಷ್ಮಿಗೆ ಸ್ಯಾರಿ ಉಡಿಸಬಹುದು ಅನ್ನೋದನ್ನು ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ. ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿ. ಬ್ಲೌಸ್ ಪೀಸಲ್ಲೂ ಸ್ಯಾರಿ ಉಡಿಸಬಹುದು, ಆ ವಿಡಿಯೋನು ಲಾಸ್ಟ್ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಎಲ್ಲ ಪ್ಲೇಲಿಸ್ಟಲ್ಲಿರುತ್ತೆ. ವರಮಹಾಲಕ್ಷ್ಮಿ ಅನ್ನೋ ಪ್ಲೇಲಿಸ್ಟಲ್ಲಿ ಹೋಗಿ ಚೆಕ್ ಮಾಡಿ. ಹಬ್ಬಕ್ಕೆ ನೀವು ಈ ಥರ ಎಲ್ಲ ಡೆಕೋರೇಷನ್ಸ್ ಮಾಡಬಹುದು. ಡೆಕೋರೇಷನ್ ವಿಡಿಯೋ ಸೆಪ್ರೇಟಾಗಿ ಒಂದು ಅಪ್ಲೋಡ್ ಮಾಡ್ತೀನಿ. ಅದಕ್ಕೆ ತಾವೆಲ್ಲ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ವರ್ಕ್ ಸ್ಯಾರಿನೇ, ಈ ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಸಬ್ಸ್ಕ್ರೈಬ್ ಆದಮೇಲೆ ನೀವು ಪಕ್ಕದಲ್ಲಿರೋ ಬೆಲ್ ಬಟನ್ನ ಒತ್ತಿ ಆಲ್ ಅನ್ನೋ ಆಪ್ಷನ್ನ ಕ್ಲಿಕ್ ಮಾಡಬೇಕು. ಆಗ ನಾನು ಹಾಕೋ ವಿಡಿಯೋ ಯಾವುದು ನಿಮಗೆ ಮಿಸ್ ಆಗಲ್ಲ, ನೋಟಿಫಿಕೇಷನ್ ಬರುತ್ತೆ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಿದ್ದೀರೋ ಅವ್ರಿಗೆ ತುಂಬು ಹೃದಯದ ಧನ್ಯವಾದಗಳು. ಬನ್ನಿ ಹಾಗಾದರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೀವು ವರ್ಕ್ ಸ್ಯಾರಿಯಲ್ಲಿ ದೇವಿಗೆ ಸ್ಯಾರಿ ಉಡಿಸ್ತೀನಿ ಅನ್ನೋದಾದರೆ ಮಧ್ಯಕ್ಕೆ ಫೋಲ್ಡ್ ಮಾಡ್ಕೊಬಿಡಿ. ಯಾಕೆ ಅಂತಂದರೆ ಮೇಲ್ಗಡೆ ಅಲ್ಲಿ ವರ್ಕ್ ಇರೋದಿಲ್ಲ, ಅದಕ್ಕೋಸ್ಕರ ಈ ಥರ ಫೋಲ್ಡ್ ಮಾಡ್ಕೊಬಿಡಿ. ಈ ಥರ ಸೆಂಟರ್ಗೆ ನೀವು ಫೋಲ್ಡ್ ಮಾಡಿದ್ಮೇಲೆ ಸ್ಮಾಲ್ ಸ್ಮಾಲ್ ಪ್ಲೀಟ್ಸ್ನ ಇಲ್ಲಿ ಮಾಡ್ಕೊಳ್ತಾ ಬರಬೇಕು. ನೀವು ಹೇಗೆ ನೀವು ಸ್ಯಾರಿ ಉಡಬೇಕಾದ್ರೆ ನೆರಿಗೆ ಹಿಡ್ಕೊತೀರಲ್ವ, ಆ ಥರನೇ ಸಣ್ಣ ಸಣ್ಣದಾಗಿ ನೆರಿಗೆ ಮಾಡ್ಕೊಂಡು ಬನ್ನಿ. ಪ್ಲೀಟ್ಸ್ ಮಾಡಾದಮೇಲೆ ಬಟ್ಟೆ ಕ್ಲಿಪ್ಪಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ. ಪಿನ್ ಹಾಕಬೇಡಿ, ತೂತಾಗೋ ಪಾಸಿಬಿಲಿಟೀಸ್ ಇರುತ್ತೆ. ಮತ್ತು ಈಗ ಸೆರ್ಗ್ ಪಾರ್ಟ್ ತೊಗೊಂಡು ನೋಡಿ, ಫೋಲ್ಡ್ ಮಾಡಿದ್ದೀವಲ್ಲ, ಇಷ್ಟೇ ಇರುತ್ತಲ್ವ ಸೆರ್ಗು, ಇದನ್ನೇ ಹೀಗೆ ಸಣ್ಣ ಸಣ್ಣದಾಗಿ ಪ್ಲೀಟ್ಸ್ ಮಾಡ್ಕೊಳ್ಳಿ. ಈ ಥರ ಪ್ಲೀಟ್ಸ್ ಮಾಡಿ ಇಟ್ಕೊಂಡಿರೋದನ್ನು ನೀವು ಬಿಂದಿಗೆಗೆ ಕಟ್ಟಬೇಕಾಗುತ್ತೆ. ಅದಕ್ಕೆ ನೀವು ಲೈನಿಂಗ್ ಬಟ್ಟೆ ಆಗಲಿ ಇನ್ಯಾವುದಾದ್ರು ಬಟ್ಟೆ ಆಗಲಿ ಟೈಟಾಗಿ ಕಟ್ಟಬೇಕು. ಹೊಸ ಲೈನಿಂಗ್ ಬಟ್ಟೆನೇ ಯೂಸ್ ಮಾಡಿ. ಇಷ್ಟಾದಮೇಲೆ ಮೇಲ್ಗಡೆ ಇನ್ನೊಂದು ಕಳಸ ಬರುತ್ತೆ ಬಿಂದಿಗೆ ಮೇಲೆ, ಅದಕ್ಕೆ ಈ ಥರ ಕೋಲನ್ನ ಕಟ್ಕೊಳ್ಬೇಕಾಗುತ್ತೆ. ಇಲ್ಲಿ ಹ್ಯಾಂಡ್ಸು, ಕಮಲದ ಹೂವು ಮತ್ತು ಹಾರಗಳು ಎಲ್ಲನೂ ಇದರಲ್ಲೇ ಫಿಕ್ಸ್ ಮಾಡಬೇಕಾಗುತ್ತೆ. ನೀವಿನ್ನೂ ದೊಡ್ಡದು ಬೇಕು ಅಂತಂದರೆ ದೊಡ್ಡ ಕೋಲನ್ನು ಮಾಡ್ಕೊಳ್ಬಹುದು. ನೋಡಿ, ಈ ಥರ ನೀಟಾಗಿ ಟೈಟಾಗಿ ಕಟ್ಕೊಳ್ಳಿ, ಎಲ್ಲ ಸೆಕ್ಯೂರ್ ಆಗಿರಬೇಕು. ಬಿಂದಿಗೆ ಮೇಲೆ ಕಳಸ ಬರುತ್ತಲ್ಲ, ಅದುವೇ ಸೆಕ್ಯೂರಾಗಿ ಅಲ್ಗಾಡದೆ ಇದ್ದಂಗೆ ಕೂರಿಸ್ಕೊಳ್ಬೇಕು. ನೀವು ದೇವಿಗೆ ಸ್ಯಾರಿ ಉಡಿಸ್ಬೇಕಾದ್ರೆ ಒಂದು ಬಿಂದಿಗೆ ಮತ್ತು ಕಳಸನ ತಗೊಳ್ಳಿ. ಆವಾಗ ಬಾಡಿ ಶೇಪು ನೀಟಾಗಿ ಬರುತ್ತೆ. ಒಂದೇ ಬಿಂದಿಗೆ ಅಥವಾ ಒಂದೇ ಕಳಸ ಆದರೆ ನೀಟಾಗಿ ಬರೋದಿಲ್ಲ. ನೋಡಿ, ಈ ಸ್ಯಾರಿಲಿ ನೀಟಾಗಿ ಕಾಣುತ್ತೆ ಅಂತ ಇದು ನಿಮಗೆ ತೋರಿಸ್ತಾ ಇದ್ದೀನಿ. ಇಲ್ಲಿ ಥರ ನೀಟಾಗಿ ದಾರದಲ್ಲಿ ಗಂಟು ಹಾಕೊಂಡ್ಮೇಲೆ ಸೆರಗ್ ಪಾರ್ಟ್ ಇರುತ್ತಲ್ಲ, ಸೆರಗ್ ಪಾರ್ಟನ್ನ ನೋಡಿ ಈ ಥರ ತಗೊಳ್ಬೇಕು. ನೋಡಿ, ಕೋಲ್ ಮೇಲಿಂದ ಕೋಲ್ ಮೇಲಿಂದ ಹಿಂಗೆ ತಗೊಳ್ಬೇಕು ಪ್ಲೀಟ್ಸ್ನೆಲ್ಲ. ಮತ್ತು ಇನ್ನೊಂದು ಸೈಡ್ಗೂ ಈ ಥರ ಪ್ಲೀಟ್ಸ್ನ ಹಾಕ್ಕೊಳ್ಬೇಕು. ಆಮೇಲೆ ಇದನ್ನು ಇನ್ನೊಂದು ಸ್ವಲ್ಪ ಪಾರ್ಟ್ ಇರುತ್ತಲ್ಲ ಸೆರಗ್ದು, ಅದನ್ನು ಒಳಗಡೆಯಿಂದ ಈ ಥರ ತಗೊಳ್ಬೇಕು. ಆವಾಗ ಟೂ ಸ್ಟೆಪ್ ಥರನೇ ಸ್ಯಾರಿ ಕಾಣುತ್ತೆ, ನೀಟಾಗಿ ಕಾಣುತ್ತೆ. ಸ್ಯಾರಿ ಕುಚ್ ವೀಡಿಯೋಸು, ಬ್ಲೌಸ್ ಎಂಬ್ರಾಯ್ಡ್ರಿ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ದೀನಿ, ಅದು ಪ್ಲೇ ಲಿಸ್ಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ನೋಡಿ, ಲಾಸ್ಟಲ್ಲಿ ತೋರಿಸಿದ್ನಲ್ಲ ಆ ವಿಡಿಯೋ ಥರನೂ ಮಾಡ್ಕೊಳ್ಬಹುದು, ಇಲ್ಲ ಅಂತಂದರೆ ಈ ಥರನೂ ಮಾಡ್ಕೊಳ್ಬಹುದು. ನೋಡಿ, ಇಲ್ಲಿ ಪ್ಲೀಟ್ಸ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಮುಂದೆ ತಗೊಂಡ್ಮೇಲೆ ಈ ಥರ ವಿ ಶೇಪ್ ಬರೋಂಗೆ ಎಷ್ಟು ಬೇಕೋ ಅಷ್ಟು ಬಟ್ಟೆನ ಬಿಟ್ಕೊಂಡು ಮತ್ತೆ ಅಲ್ಲೊಂದು ಕ್ಲಿಪ್ ಹಾಕ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವುದು ಈಸಿ ಮೆಥಡ್ ಅನಿಸುತ್ತೆ ಆ ಮೆಥಡ್ನ ಟ್ರೈ ಮಾಡಿ.
ಇಷ್ಟಾದಮೇಲೆ ಆ ಪ್ಲೀಟ್ಸ್ನೆಲ್ಲ ಅಲ್ಲಿ ಸೆಕ್ಯೂರ್ ಮಾಡ್ಕೊಂಡಿರ್ತೀರಲ್ವ, ಅದಾದಮೇಲೆ ಇನ್ನೊಂದು ಸ್ವಲ್ಪ ಸೆರಗ್ ಪಾರ್ಟ್ ಉದ್ದಕ್ಕೆ ಬಿಟ್ಕೊಂಡಿರ್ತೀರಲ್ವ, ಅದನ್ನು ಇಲ್ಲಿ ಫ್ರಂಟ್ಗೆ ತರಬೇಕು. ನೋಡಿ, ಅಲ್ಲಿ ನಾನು ಕೋಲಿಂದ ಕೋಲ್ ಮೇಲಿಂದ ತಂದಿದ್ದೆ. ಇವಾಗ ಕೋಲ್ ಮೇಲೆ ತುಂಬ ದಪ್ಪ ಆಗುತ್ತೆ ಅನ್ನೋದಾದರೆ ಈ ಥರ ಪಕ್ಕದಿಂದನೇ ಸೈಡಿಂದನೇ ತೊಗೊಂಡು ಬಂದುಬಿಡಿ. ನಿಮ್ಗೆ ಯಾವ್ದು ಈಸಿ ಆಗುತ್ತೆ ಆ ಮೆಥಡ್ನ ಟ್ರೈ ಮಾಡಿ. ಅದಾದಮೇಲೆ ಸ್ವಲ್ಪ ದಾರನ ಉದ್ದಕ್ಕೆ ಬಿಟ್ಕೊಂಡಿದ್ದೆ ನಾನು, ಅದರಲ್ಲೇ ಗಂಟು ಹಾಕ್ತಾಯಿದ್ದೀನಿ. ಟೈಟಾಗಿ ಇಲ್ಲಿ ಗಂಟು ಹಾಕಬೇಕು, ಬಿಚ್ಕೊಳ್ದೇ ಇದ್ದಂಗೆ. ನೀವು ಹ್ಯಾಂಡ್ಸ್ ಫಿಕ್ಸ್ ಮಾಡಲ್ಲ ಅನ್ನೋದಾದರೆ ನೀವು ಜುವೆಲ್ಸ್ ಎಲ್ಲ ಹಾಕ್ಕೊಂಡು ಇಲ್ಲೇ ದೇವಿಗೆ ಅಲಂಕಾರ ಮಾಡ್ಕೊಳ್ಬಹುದು. ನಾನಿಲ್ಲಿ ಹ್ಯಾಂಡ್ಸ್ ಫಿಕ್ಸ್ ಮಾಡ್ತಾಯಿದ್ದೀನಿ ನೋಡಿ. ಈ ಥರ ಇಲ್ಲಿಗೆ ರೌಂಡಾಗಿ ಫೋಲ್ಡ್ ಮಾಡ್ಕೊಬೇಕು ಬ್ಲೌಸ್ ಪೀಸಲ್ಲಿ. ಈ ಥರ ಎರಡೂ ಕೈಗಳಿಗೆ ಸುತ್ಕೊಳ್ಬೇಕು. ಆಮೇಲೆ ಹಸ್ತ ಬಲಗೈ ಮತ್ತು ಎಡಗೈ ಕರೆಕ್ಟಾಗಿ ಬರೋ ಹಾಗೆಯೇ ಬ್ಲೌಸ್ ಪೀಸ್ನ ಸುತ್ತಕೊಂಡು ನಿಮ್ಮ ಬಿನ್ಗೆ ಎಷ್ಟು ದಪ್ಪ ಇದೆ ಆ ಸೈಜ್ಗೆ ಹಿಂದೆ ಎಷ್ಟು ಕರೆಕ್ಟಾಗುತ್ತೆ ಅಷ್ಟಕ್ಕೆ ಮಾತ್ರ ನೀವು ಸುತ್ತಕೊಂಡು ಅಲ್ಲಿ ಫಿಕ್ಸ್ ಮಾಡಬೇಕಾಗುತ್ತೆ. ಈ ಥರ ಇಟ್ಟು ನೋಡ್ಕೊಳ್ಳಿ, ಆ ಸೈಜ್ಗೆ ನೀವಲ್ಲಿ ಪಿನ್ನಲ್ಲಿ ಸೆಕ್ಯೂರ್ ಮಾಡ್ಕೊಳ್ಳಿ. ಹ್ಯಾಂಡ್ಸ್ ಎಲ್ಲ ಫಿಕ್ಸ್ ಆದಮೇಲೆ ಮುಂದ್ಗಡೆ ಪ್ಲೀಟ್ಸ್ ಇರುತ್ತಲ್ಲ ಬಾಡಿ ಪಾರ್ಟ್ದು, ಅದನ್ನು ಸೂಜಿ ದಾರದಲ್ಲಾರು ಈ ಥರ ಸ್ಟಿಚ್ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಒಂದು ಬಟ್ಟೆ ಪಿನ್ ಹಾಕ್ಕೊಳ್ಳಿ. ಸೇಫ್ಟಿ ಪಿನ್ನಲ್ಲಿ ಸೆಕ್ಯೂರ್ ಮಾಡಿಕೊಂಡ್ರೂ ಆ ಬಟ್ಟೆ ಪಿನ್ನೇನು ಕಾಣೋದಿಲ್ಲ, ಅಲ್ಲಿ ಜುವೆಲ್ಸ್ ಎಲ್ಲ ಬರುತ್ತಲ್ವ, ಮುಚ್ಕೊಂಡ್ಬಿಡುತ್ತೆ, ಹಾರ ಜುವೆಲ್ಸ್ ಎಲ್ಲ ಬರುತ್ತಲ್ಲ. ನಿಮ್ಗೆ ಯಾವ್ದು ಕನ್ವೀನಿಯೆಂಟ್ ಅದರಲ್ಲಿ ಮಾಡ್ಕೊಳ್ಳಿ. ನೋಡಿ, ಈ ಥರ ನೆರಿಗೆನೆಲ್ಲ ನೀಟಾಗಿ ಅರೇಂಜ್ ಮಾಡ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಇವಾಗ ಸೊಂಟಕ್ಕೆ ಡಾಬ್ ಕಟ್ಕೊಳ್ತಾ ಇದ್ದೀನಿ. ಇಷ್ಟಾದಮೇಲೆ ನೀವು ಪ್ಲೀಟ್ಸ್ನೆಲ್ಲ ನೀಟಾಗಿ ಇವಾಗಲೇ ಅರೇಂಜ್ ಮಾಡ್ಕೊಬಿಡಿ. ನೀಟಾಗಿ ಕೂರ್ತಿಲ್ಲ ಅನ್ನೋದಾದರೆ ಒಂದೊಂದು ಗುಂಡು ಪಿನ್ನ ಅಲ್ಲಿ ನೆರಿಗೆಗೆಲ್ಲ ಸ್ಟಿಕ್ ಮಾಡ್ಕೊಳ್ಳಿ. ಒಂದೊಂದು ನೆರಿಗೆ ಮೇಲೂ ಗುಂಡು ಪಿನ್ ಚುಚ್ಕೊಂಡ್ಬಿಟ್ರೆ ಅದು ಸ್ಟಿಫಾಗಿ ಹಾಗೆ ಕೂತಿರುತ್ತೆ, ನೆರಿಗೆ ಎಲ್ಲ ಅಲ್ಗಾಡೋದಿಲ್ಲ. ಹಬ್ಬಕ್ಕೆ ನೀವು ಈ ಥರ ಮಾಡ್ಕೊಳ್ಳಿ. ಪ್ಲೀಟ್ಸ್ ಎಲ್ಲ ಅರೇಂಜ್ ಮಾಡ್ಕೊಂಡ್ಮೇಲೆ ನೀವು ಜುವೆಲ್ಸ್ ಎಲ್ಲ ಹಾಕ್ಬಿಡಿ. ಜುವೆಲ್ಸ್ ಎಲ್ಲ ಹಾಕಿದ್ಮೇಲೆ ಮುಖವಾಡ ಇಡಬೇಕು, ಕಾಯಿ ಮತ್ತು ಮುಖವಾಡ ಎಲ್ಲ ಆಮೇಲೆ ಇಟ್ಕೊಳ್ಳಿ. ನೋಡಿ, ಎಲ್ಲ ಅರೇಂಜ್ಮೆಂಟ್ ಆಯಿತು. ದೇವಿಗೆ ಮುಖವಾಡ ಎಲ್ಲ ಫಿಕ್ಸ್ ಮಾಡಿದ್ದೀನಿ, ಜುವೆಲ್ಸ್ ಎಲ್ಲ ಹಾಕಿ. ನೋಡಿ, ಅಲ್ಲಿ ನನ್ನ ಬ್ಯಾಕ್ಗ್ರೌಂಡ್ಗೆ ನೆಟ್ಟೆಡ್ ಕ್ಲಾತು, ಅದ್ರ ಹಿಂದ್ಗಡೆ ಒಂದು ಚಮ್ಕಿ ಇರೋ ಕ್ಲಾತ್ನ ಯೂಸ್ ಮಾಡಿದ್ದೀನಿ. ನೀವು ಬೇಕಾದರೆ ಆ ಥರ ನೆಟ್ಟೆಡ್ ಕ್ಲಾತು ತೆಳು ಇರೋದನ್ನ ತಂದು ಹಿಂದ್ಗಡೆ ಶೈನಿಂಗ್ ಯಾವ್ದಾದ್ರು ಹಾಕ್ಕೊಳ್ಬಹುದು. ಅಲ್ಲೆಲ್ಲ ಫ್ಲವರ್ಸ್ ಎಲ್ಲ ಡೆಕೋರೇಷನ್ ಮಾಡ್ಕೊಳ್ಬಹುದು ಆರ್ಟಿಫಿಷಿಯಲ್ ಫ್ಲವರ್ಸಿಂದ. ಡೆಕೋರೇಷನ್ ವೀಡಿಯೋಸ್ ಎಲ್ಲ ನೆಕ್ಸ್ಟು ಅಪ್ಲೋಡ್ ಮಾಡ್ತೀನಿ, ಅದಕ್ಕೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ದೀರೋ ಅವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿರುದ್ಧ ಆಹಾರಗಳ ಬಗ್ಗೆನೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಬ್ಲೌಸ್ ಎಂಬ್ರಾಯ್ಡ್ರಿ ವೀಡಿಯೋಸು, ಕ್ರೋಶ ಕುಚ್ಚು ಬರದೇ ಇರೋರಿಗೆ ಸೂಜಿ ಯೂಸ್ ಮಾಡಿಕೊಂಡು ಹೇಗೆ ಕುಚ್ಚು ಡಿಸೈನ್ ಮಾಡ್ಕೊಳ್ಬಹುದು ಅನ್ನೋ ವೀಡಿಯೋನು ಅಪ್ಲೋಡ್ ಮಾಡಿದ್ದೀನಿ. ಈ ಸ್ಯಾರಿಗೆ ನೋಡಿ ಕುಚ್ಚು ಡಿಸೈನ್ ನಾನೇ ಮಾಡಿರೋದು. ಇದು ಸಾಫ್ಟ್ ಸಿಲ್ಕ್ ಬರುತ್ತಲ್ಲ ಆ ಥರ ಸ್ಯಾರಿ. ಈ ಥರ ಉದ್ದುದ್ದ ಕುಚ್ಚು ಆಲ್ರೆಡಿ ಸ್ಯಾರಿಯಲ್ಲೇ ಇತ್ತು. ಈ ಥರ ಕ್ರೋಶದಲ್ಲಿ ವರ್ಕ್ ಮಾಡಿ ಆ ದೊಡ್ಡದು ಬೀಡ್ ಇದೆಯಲ್ಲ ಫ್ಲವರು ಮತ್ತು ಸ್ಮಾಲ್ ಬೀಡ್ ಹಾಕಿ ಡಿಸೈನ್ ಮಾಡಿರೋದು.
ವಿರುದ್ಧ ಆಹಾರಗಳ ಬಗ್ಗೆನೂ ವೀಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಮಕ್ಕಳಿಗೆ ಯಾವ್ಯಾವುದು ಶ್ಲೋಕಗಳನ್ನ ಕಲಿಸ್ಬೇಕು ಬೇಸಿಕ್ಕಾಗಿ ಅನ್ನೋ ವೀಡಿಯೋನೂ ಅಪ್ಲೋಡ್ ಮಾಡಿದ್ದೀನಿ. ಅದು ಮೋಟಿವೇಶನಲ್ ಅನ್ನೋ ಪ್ಲೇಲಿಸ್ಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ಬ್ಲೈಂಡ್ ಎಮ್ ಸ್ಟಿಚ್ ಫುಟ್ನ ಯೂಸ್ ಮಾಡಿಕೊಂಡು ಸ್ಯಾರಿಗೆ ಹೇಗೆ ನಾವು ಫಾಲ್ ಹಾಕ್ಕೊಳ್ಬಹುದು ಅನ್ನೋ ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಅದು ನಾವು ಕೈಯಲ್ಲೇ ಎಮ್ಮಿಂಗ್ ಮಾಡ್ತೀವಲ್ಲ ಆ ಥರ ಬರುತ್ತೆ ಆ ಫೂಟಲ್ಲಿ. ಅದೆಲ್ಲ ಎಂಬ್ರಾಯ್ಡ್ರಿ ಡಿಸೈನ್ಸ್ ಅನ್ನೋ ಪ್ಲೇಲಿಸ್ಟಲ್ಲಿರುತ್ತೆ, ಹೋಗಿ ಚೆಕ್ ಮಾಡಿ. ಈ ವಿಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. Thank you, thank you for watching.